ನಮಸ್ತೆ ಸ್ನೇಹಿತರೆ, ನಾವು ನೀವು ಕಂಡಂತೆ ಕಲಾವಿದರ ಬದುಕು ತೆರೆ ಮೇಲೆ ಎಷ್ಟು ಕಲರ್ಫುಲ್ ಮತ್ತು ವಾವ್ ಅನ್ಸುತ್ತೆ ಅಲ್ವಾ? ಆದರೆ ಎಷ್ಟೋ ನಟ ನಟಿಯರ ಬದುಕು ಹಾಗಿರಲ್ಲ. ತೆರೆ ಮೇಲೆ ಅವರು ಕಾಣಿಸ್ಕೊಳ್ಳೋದಕ್ಕೂ ವೈಯಕ್ತಿಕ ಜೀವನದಲ್ಲಿ ಆಗುವ ಘಟನಾವಳಿಗಳು ಮತ್ತು ಅವರು ಇರುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ 70-80ರ ದಶಕದ ಬಹುಬೇಡಿಕೆ ನಟಿ, ಹಲವು ವರ್ಷಗಳ ಕಾಲ ಕನ್ನಡ ಚಿತ್ರರಂಗವನ್ನು ರೂಲ್ ಮಾಡಿ ಅಂತಿಂಥ ಹೆಣ್ಣು ನಾನಲ್ಲ ಅಂತ ಹೇಳಿ ದುರ್ಗಿ ಅವತಾರ ತಾಳಿ ಬಜಾರಿ, ಗಂಡ್ಬೀರಿ, ಜಗಳಗಂಟಿ, ಗಯ್ಯಾಳಿ ಅಂತ ಕರೆಸ್ಕೊಳ್ತಿದ್ದ ನಟಿ ಮಂಜುಳಾ ಅವರು. ಹಿಂದೆಲ್ಲ ಹೆಣ್ಮಕ್ಳು ಹಠ ಮಾಡಿದ್ರೆ, ಜೋರು ಧ್ವನಿಯಲ್ಲಿ ಮಾತನಾಡಿದ್ರೆ, ವಾದಕ್ಕೇನಾದರೂ ಇಳಿದ್ರೆ ಇದೇನ್ ಆ ಬಜಾರಿ ಮಂಜುಳಾ ಥರ ಆಡ್ತೀಯಲ್ಲ ಅಂತಿದ್ರು. ಸಿನಿಮಾಗಳಲ್ಲಿ ಮಂಜುಳಾ ಅವರು ಆ ಪರಿ ಅಂತಹ ಘಟವಾಣಿ ಪಾತ್ರಗಳಿಗೆ ಜೀವ ತುಂಬಿ ನಟಿಸ್ತಿದ್ರು. ಆದರೆ ನಿಜ ಜೀವನದಲ್ಲಿ ಮಂಜುಳಾ ಅವರು ಭಾವುಕ ಜೀವಿ, ಮುಗ್ಧ ಜೀವ, ಮಗುವಿನಂತಹ ಮನಸ್ಸಿನ ವ್ಯಕ್ತಿತ್ವ. ಅರಳು ಹುರಿದಂತೆ ಮಾತನಾಡ್ತಾ ಎಲ್ಲರನ್ನೂ ನಗಿಸುತ್ತಾ ನಗುತ್ತಾ ಚಿನಕುರುಳಿಯಂತೆ ಸೆಟ್ ತುಂಬ ಓಡಾಡ್ಕೊಂಡಿದ್ದ ಮಂಜುಳಾ ಅವರ ಜೀವನದ ದುರಂತ ಕಥೆಯನ್ನ ಕೇಳಿದ್ರೆ ಎಂಥವರ ಕರುಳು ಕೂಡ ಚುರುಕನ್ನುತ್ತೆ. ಹಾಗಿದ್ರೆ ನಟಿ ಮಂಜುಳಾ ಅವರ ಬದುಕಿನಲ್ಲಿ ಆದ ಆ ದಾರುಣ ಘಟನೆ ಏನು? ನಂಬಿದವರೇ ಮಂಜುಳಾ ಅವರ ಕತ್ತು ಕೊಯ್ದು ಮಂಜುಳಾ ಅವರ ದುರಂತ ಅಂತ್ಯಕ್ಕೆ ಕಾರಣರಾದ್ರ? ಈ ಕುರಿತ ಮಾಹಿತಿಯನ್ನ ತಿಳಿಸ್ತೀನಿ. ಅದಕ್ಕೂ ಮುನ್ನ ಮಂಜುಳಾ ಅವರ ಹಿನ್ನೆಲೆ, ಚಿತ್ರರಂಗದ ಪ್ರವೇಶದ ಕುರಿತು ಒಂದು ಸಣ್ಣ ವಿವರಣೆ ಇಲ್ಲಿದೆ ನೋಡಿ. ತುಮಕೂರಿನ ಹೊನ್ನೇನಹಳ್ಳಿಯ ಲಿಂಗಾಯತ ಕುಟುಂಬದಲ್ಲಿ ನವೆಂಬರ್ 8, 1954ರಂದು ಮಂಜುಳಾ ಜನಿಸ್ತಾರೆ. ಇವರ ತಂದೆ ಶಿವಣ್ಣ ಪೊಲೀಸ್ ಇನ್ಸ್ಪೆಕ್ಟರ್, ತಾಯಿ ದೇವಮ್ಮ. ಮಂಜುಳಾ ಅವರಿಗೆ ಬಾಲ್ಯದಿಂದಲೂ ರಂಗಭೂಮಿ ಅಭಿನಯದ ಬಗ್ಗೆ ಬಹಳ ಆಸಕ್ತಿ. ಅಂತೆಯೇ ಬೆಂಗಳೂರಿನ ಪ್ರಭಾತ್ ಕಲಾವಿದರು ನಾಟಕ ಸಂಘದಲ್ಲಿ ಅಭಿನಯ ಆರಂಭಿಸಿದ ಇವರು 1966ರಲ್ಲಿ ತೆರೆಕಂಡ ಮನೆಕಟ್ಟಿ ನೋಡು ಚಿತ್ರದಿಂದ ಬಾಲನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ನಂತರ ಕೆಲ ಚಿತ್ರಗಳಲ್ಲಿ ಬಾಲನಟಿಯಾಗಿಯೂ ಕೂಡ ಅಭಿನಯಿಸ್ತಾರೆ. ಇನ್ನು 1972ರಲ್ಲಿ ಯಾರು ಸಾಕ್ಷಿ ಸಿನಿಮಾ ಮೂಲಕ ಪೂರ್ಣ ಪ್ರಮಾಣದ ನಾಯಕಿಯಾಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಇನ್ನು ಇದಾದ ಮುಂದಿನ ವರ್ಷವೇ ಮೂರುವರೆ ವಜ್ರಗಳು ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ನಟಿಸುವ ಅವಕಾಶ ಮಂಜುಳಾ ಅವರಿಗೆ ಒಲಿದು ಬರುತ್ತೆ. ಬಳಿಕ ರಾಜ್ಕುಮಾರ್ ಅವರ ಜೊತೆ ಸತತವಾಗಿ ಎರಡು ಕನಸು, ಸಂಪತ್ತಿಗೆ ಸವಾಲ್, ಭಕ್ತ ಕುಂಬಾರ, ನೀನನ್ನ ಗೆಲ್ಲಲಾರೆ ಚಿತ್ರಗಳಲ್ಲಿ ನಟಿಸ್ತಾರೆ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ನಾಗ್, ಅಂಬರೀಷ್, ದ್ವಾರಕೀಶ್, ಶ್ರೀನಾಥ್ ಸೇರಿದಂತೆ ಕನ್ನಡದ ದಿಗ್ಗಜ ನಟರ ಜೊತೆ ನಟಿಸಿ ತಮ್ಮ ಅಭಿನಯದಿಂದ ಕನ್ನಡ ಸಿನಿ ಪ್ರೇಮಿಗಳ ಹೃದಯ ಗೆಲ್ತಾರೆ. ಅತಿ ಕಡಿಮೆ ಸಮಯದಲ್ಲಿ ಅತಿ ವೇಗವಾಗಿ ಬೆಳೆದು ಮಂಜುಳಾ ಅವರು ತಮ್ಮ ಅಭಿನಯದ ಚಾತುರ್ಯದ ಮೂಲಕ 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮೋಡಿ ಮಾಡ್ತಾರೆ. ಕನ್ನಡ ಸಿನಿಮಾಗಳಲ್ಲೇ ಹೆಚ್ಚು ನಟಿಸಿದ್ದ ನಟಿ ಮಂಜುಳಾ ಅವರು ತಮಿಳಿನಲ್ಲೂ ಕೂಡ 4 ಸಿನಿಮಾಗಳು, ತೆಲುಗಿನಲ್ಲಿ 2 ಸಿನಿಮಾಗಳನ್ನು ಮಾಡಿದ್ದಾರೆ.
ಇನ್ನು ಮಿನುಗುತಾರೆ ಕಲ್ಪನಾ ಅವರು ಒಂದು ಸ್ಟಾರ್ ನಟಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಮಿನುಗ್ತಾ ಇದ್ರು. ಇದೇ ವೇಳೆ ಸಿನಿ ರಂಗಕ್ಕೆ ಎಂಟ್ರಿ ಕೊಟ್ಟ ಮಂಜುಳಾ ಮಿನುಗುತಾರೆ ಕಲ್ಪನಾರ ಸ್ಟಾರ್ಡಮ್ಗೆ ಪೆಟ್ಟು ಕೊಟ್ರು ಎನ್ನಬಹುದು. ಮಂಜುಳಾ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಸಿಗ್ತಾ ಹೋದ್ವು. ಸ್ಟಾರ್ ನಟಿಯಾಗಿ ಬೆಳೆಯುತ್ತಾರೆ ಮಂಜುಳಾ ಅವರು. ಹೀಗೆ ಕೀರ್ತಿ, ಯಶಸ್ಸು, ಬಿಡುವಿಲ್ಲದಷ್ಟು ಅವಕಾಶ, ಕೈತುಂಬ ಸಂಬಳ, ಸಿನಿ ಪ್ರೇಮಿಗಳಿಂದ ಅಪಾರ ಪ್ರೀತಿ ಮಂಜುಳಾ ಅವರಿಗೆ ದಕ್ಕಿತ್ತು. ಆದರೆ ದುರಂತ ಏನಪ್ಪಾ ಅಂದ್ರೆ ತಮ್ಮ ಸ್ವಯಂಕೃತ ಅಪರಾಧದಿಂದಲೇ ತಮ್ಮ ಸುಂದರವಾದ ಜೀವನವನ್ನ ಮಂಜುಳಾ ನರಕ ಮಾಡಿಕೊಂಡೇ ಬಿಟ್ರು. ಸಿನಿ ಬದುಕಿನ ಯಶಸ್ಸಿನ ಅಲೆಯಲ್ಲಿ ತೇಲ್ತಿದ್ದ ಮಂಜುಳಾ ಅವರು ಪ್ರೀತಿ ಎಂಬ ಪಾಶಕ್ಕೆ ಬಿದ್ದು ವಿಲವಿಲ ಒದ್ದಾಡಿ ಬಿಡ್ತಾರೆ. ಹೌದು, ನಟಿ ಮಂಜುಳಾ ಅವರು ಅಂದಿನ ತಮಿಳುನಾಡು ಸಿಎಂ ಆಗಿದ್ದ ಎಂ ಕರುಣಾನಿಧಿಯವರ ಅಕ್ಕನ ಮಗನ ಜೊತೆಯಲ್ಲಿ ಪ್ರೀತಿಯಲ್ಲಿ ಬಿದ್ದಿದ್ರು ಮತ್ತು ಮದುವೆಯಾಗಲು ನಿರ್ಧರಿಸಿದ್ರು ಕೂಡ. ಆತನ ಹೆಸರು ಅಮೃತಂ. ಆದರೆ ಸಿನಿ ಇಂಡಸ್ಟ್ರಿಯ ಹಿರಿಯರಿಗೆ ಮಂಜುಳಾ ಅವರು ಅಮೃತಂ ಅವರನ್ನ ಮದುವೆಯಾಗೋದಕ್ಕೆ ನಿಶ್ಚಯಿಸಿದ್ದಾರೆ ಅಂತ ವಿಷಯ ಗೊತ್ತಾದಾಗ ಈ ಮದುವೆಗೆ ಹೆಚ್ಚು ವಿರೋಧವೇ ವ್ಯಕ್ತವಾಗುತ್ತೆ. ಯಾಕಂದ್ರೆ ಅಮೃತಂ ಒಳ್ಳೆಯವನಲ್ಲ, ಆತನಿಗೆ ಈಗಾಗಲೇ ಮದುವೆಯಾಗಿ ಇಬ್ರು ಮಕ್ಕಳು ಕೂಡ ಇದ್ರು ಅನ್ನೋದು. ಆತನನ್ನ ಮದುವೆ ಆದ್ರೆ ಈಕೆಗೆ ಏನ್ ಸಂತೋಷ ಸಿಗುತ್ತೆ, ಏನ್ ಸುಖ ಸಿಗುತ್ತೆ? ಅಲ್ಲದೆ ಮಂಜುಳಾ ಅಮೃತಂನ ಎರಡನೇ ಮದುವೆ ಆದ್ರೆ ಆತನ ಮೊದಲ ಹೆಂಡತಿ ಅದನ್ನ ಸಹಿಸಿಕೊಳ್ತಾರಾ? ಹಾಗಾಗಿ ಮಂಜುಳಾ ಅವರಿಗೆ ಬೇಡ, ಈ ಮದುವೆ ಆಗಬೇಡಿ ಅಂತ ಹೇಳಿ ಹಿರಿಯರು ತಿಳಿ ಹೇಳ್ತಾರೆ. ನಿನ್ಗೆ ಯಾವುದ್ರಲ್ಲಿ ಕಮ್ಮಿ ಆಗಿದೆ, ಮುಂದೆ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಹಿರಿಯ ನಟ ರಾಜೇಶ್ ಅವರು ಮಂಜುಳಾ ಅವರ ಜೊತೆಗೆ ಮಾತನಾಡಿದ್ರಂತೆ ಕೂಡ. ಆದ್ರೆ ಮಂಜುಳಾ ಅವರು ಅಂದು ರಾಜೇಶ್ ಅವರ ಬಳಿ ಹೇಳಿದ್ದು ಒಂದೇ ಮಾತು, ಸರ್, ನಾನು ಆತನಿಗೆ ಹೃದಯ ಕೊಟ್ಟುಬಿಟ್ಟಿದ್ದೇನೆ ಅಂತ. ಈ ಮಾತು ಕೇಳಿದಂತಹ ರಾಜೇಶ್ ಅವರು ನಿನ್ನ ಹಣೆ ಬರಹ ಚೆನ್ನಾಗಿರ್ಲಮ್ಮ ಅಂತ ಹರಸ್ತಾರಂತೆ. ಅಂತೆಯೇ ಮಂಜುಳಾ ಮತ್ತು ಅಮೃತಂ ಮದುವೆ ಕೂಡ ಆಗುತ್ತೆ. ಇವರ ಮದುವೆಗೆ ಸಾಕ್ಷಿ ಎಂಬಂತೆ ಒಂದು ಮಗು ಕೂಡ ಇದೆ. ಇಷ್ಟಕ್ಕೆ ಕಥೆ ಮುಗಿಯಲ್ಲ ನೋಡಿ. ಅಮೃತಂ ಹೆಸರಲ್ಲಿ ಮಾತ್ರ ಅಮೃತ, ಆದ್ರೆ ಅವನಲ್ಲಿ ಇದ್ದದ್ದು ವಿಷ. ಆತ ಎಂತ ಮೋಸಗಾರನಾಗಿದ್ದ ಎಂಬುದನ್ನ ರಾಜೇಶ್ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಮೃತಂ ಮಂಜುಳಾ ಅವರನ್ನ ಮದುವೆಯಾಗಿದ್ದೇ ಆಕೆಯ ಸ್ಟಾರ್ಗಿರಿ, ಯಶಸ್ಸು, ಸಂಪಾದನೆಯನ್ನ ನೋಡಿ. ಮಂಜುಳಾ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ, ಕೈತುಂಬ ಪ್ರಾಜೆಕ್ಟ್ಗಳಿದ್ದಾಗ ಅಮೃತಂ ಮಂಜುಳಾ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದ. ಆದ್ರೆ ಯಾವಾಗ ಮಂಜುಳಾ ಅವರಿಗೆ ಬೇಡಿಕೆ ಕಮ್ಮಿಯಾಗತೊಡಗಿತು, ಅಮೃತಂ ಮದ್ರಾಸ್ ಕಡೆ ಮುಖ ಮಾಡಿಬಿಟ್ಟ. ತಿಂಗಳಿಗೆ ಒಮ್ಮೆ, 2 ತಿಂಗಳಿಗೊಮ್ಮೆ ಬರೋಕ್ ಶುರು ಮಾಡ್ತಾನೆ. ಯಾಕೆ ಈ ರೀತಿ ಮಾಡ್ತಿದ್ದೀಯಾ, ಇದೇನಾ ಪ್ರೀತಿ ಅಂತ ಮಂಜುಳಾ ಅವರು ಕೇಳಿದ್ರೆ ಅದು ಇದು ಕಾರಣ ಕೊಟ್ಟು ಎಸ್ಕೇಪ್ ಆಗ್ತಿದ್ನಂತೆ. ಯಾವಾಗ ಮಂಜುಳಾ ಅವರಿಗೆ ಸಿನಿಮಾಗಳು ಇಲ್ಲವಾಯ್ತು, ಅಮೃತಂ ಸಂಪೂರ್ಣವಾಗಿ ಬರೋದನ್ನೇ ನಿಲ್ಲಿಸಿ ಬಿಡ್ತಾನೆ. ಅಲ್ಲಿಗೆ ಅಮೃತಂ ಮಂಜುಳಾಗೆ ಕೈಕೊಟ್ಟ ಅನ್ನೋದು ಕನ್ಫರ್ಮ್ ಆಗಿಬಿಡುತ್ತೆ. ಕೈಗೊಂದು ಮಗುನು ಕೊಟ್ಟು ನನ್ನ ದಾರಿ ನಂದು ನಿಂದಾರಿ ನಿಂದು ಅಂತ ಹೇಳಿ ಆ ಪಾಪಿ ಅಮೃತಂ ಮಂಜುಳಾ ಅವರಿಗೆ ಮೋಸ ಮಾಡಿ ಹೊರಟೆ ಹೋಗ್ತಾನೆ. ಈ ಮೋಸದಿಂದ ಮಂಜುಳಾ ಅವರು ಹೊರಬರೋಕ್ಕೂ ಮುನ್ನ ಮತ್ತೊಮ್ಮೆ ಪ್ರೀತಿಯಲ್ಲಿ ಬೀಳ್ತಾರೆ. ಚಾಮರಾಜನಗರದ ಯುವಕನ ಜೊತೆ ಎರಡನೇ ಸಲ ಪ್ರೇಮಾಂಕುರವಾಗುತ್ತೆ. ಮಂಜುಳಾ ಅವರು ಕಳೆದು ಹೋದ ಸಂತೋಷ ಜೀವನದ ನಿರೀಕ್ಷೆಯಲ್ಲಿ ಚಾಮರಾಜನಗರದ ಯುವಕನ ಜೊತೆ ಸಪ್ತಪದಿ ತುಳಿಯಲು ಮುಂದಾಗ್ತಾರೆ.
ಅಂತೆಯೇ ಹುಡುಗ ಹಾಗೂ ನಟಿ ಮಂಜುಳಾ ತಿರುಪತಿಯಲ್ಲಿ ಮದುವೆಯಾಗಲು ತೀರ್ಮಾನಿಸಿ ತಿರುಪತಿಯತ್ತ ಪ್ರಯಾಣ ಬೆಳೆಸ್ತಾರೆ ಅಂದು. ಆದರೆ ಮಾರ್ಗ ಮಧ್ಯೆ ಆ ಹುಡುಗನಿಗೆ ಏನಾಯ್ತೋ ಏನೋ, ಯಾಕೋ ಏನೋ ಈ ರೀತಿ ನಾವು ಕದ್ದು ಮುಚ್ಚಿ ಮದುವೆ ಆಗ್ತಿರುವುದು ನನಗೆ ಸರಿ ಅನ್ನಿಸ್ತಿಲ್ಲ, ನಾವು ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಮತ್ತೆ ಬರೋಣ ಅಂತ ಹೇಳಿ ಮಂಜುಳಾ ಅವರನ್ನ ಮನೆಗೆ ವಾಪಸ್ ಕರೆ ತರ್ತಾನೆ. ವಾಪಸ್ ಮನೆಗೆ ಬಂದ ಮಂಜುಳಾ ಮತ್ತು ಆ ಹುಡುಗನ ನಡುವೆ ಗಲಾಟೆ, ಚರ್ಚೆ ನಡೆಯುತ್ತೆ. ಇಬ್ಬರ ನಡುವೆ ಪರಸ್ಪರ ವಾಗ್ವಾದ ಆಗುತ್ತೆ. ನಟಿ ಮಂಜುಳಾಗೆ ಈತ ತನ್ನನ್ನ ಮದುವೆ ಆಗ್ತಾನೋ ಇಲ್ವೋ ಎಂಬ ಬಗ್ಗೆ ಡೌಟ್ ಶುರುವಾಗುತ್ತೆ. ಈತ ಸುಳ್ಳು ಹೇಳ್ತಿದ್ದಾನೆ ಅಂತ ಅನ್ಸುತ್ತೆ. ನನ್ನನ್ನ ಮದುವೆ ಆಗ್ತೀಯೋ ಇಲ್ವೋ ಅಂತ ಪದೇ ಪದೇ ಆ ಹುಡುಗನ ಬಳಿ ಮಂಜುಳಾ ಅವರು ಕೇಳ್ತಾರೆ. ನೀವು ನಿಜವಾಗಿಯೂ ನನ್ನ ಮದುವೆ ಆಗ್ತೀಯಾ? ನಿನ್ನ ಅಪ್ಪ ಅಮ್ಮ ಒಪ್ಕೋತಾರಾ? ನೀನು ಮದುವೆ ಆಗಿಲ್ಲ ಅಂದ್ರೆ ನಾನು ಈಗಲೇ ಪ್ರಾಣ ಕಳ್ಕೊಳ್ತೀನಿ ಅಂತ ಆತನನ್ನ ಹೆದರಿಸೋದಕ್ಕೆ ಮಂಜುಳಾ ಮುಂದಾಗ್ತಾರೆ. ಮನೆಯಲ್ಲಿದ್ದ ಸೀಮೆಎಣ್ಣೆ ಬಾಟಲ್ ತಂದು ಅದರಲ್ಲಿದ್ದ ಸೀಮೆ ಎಣ್ಣೆಯನ್ನ ಮಂಜುಳಾ ಮೈ ಮೇಲೆ ಸುರಿದುಕೊಂಡೇ ಬಿಡ್ತಾರೆ. ಈಗಲೇ ನನ್ನನ್ನು ನೀನು ಮದುವೆ ಆಗಲೇಬೇಕು, ಇಲ್ದಿದ್ರೆ ಸತ್ತೋಗ್ತೀನಿ ಅಂತ ಹೇಳಿ ಬೆಂಕಿ ಕಡ್ಡಿ ಗೀರೇ ಬಿಡ್ತಾರಂತೆ. ಆ ಬೆಂಕಿ ಮಂಜುಳಾ ಅವರ ದೇಹಕ್ಕೆ ತಾಗಿ ಬಿಡುತ್ತೆ. ನಟಿ ಮಂಜುಳಾ ಮೈಗೆ ಬೆಂಕಿ ಹೊತ್ಕೊಂಡೇ ಬಿಡ್ತು. ಹೊತ್ತಿದ್ದ ಬೆಂಕಿಯನ್ನ ಆರಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗದೆ ಬಹಳಷ್ಟು ಸುಟ್ಟು ಹೋಗಿದ್ದ ಮಂಜುಳಾ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತು. ಒಂದು ವಾರ ಆಸ್ಪತ್ರೆಯಲ್ಲಿ ನರಳಿ ನರಳಿ ಮಂಜುಳಾ ಅವರು ಕೊನೆಗೆ ಸೆಪ್ಟೆಂಬರ್ 12, 1986ರಲ್ಲಿ ಕೇವಲ ತಮ್ಮ 32ನೇ ವರ್ಷಕ್ಕೆ ಜೀವ ಬಿಟ್ರು. ಇಲ್ಲಿ ಇನ್ನೊಂದು ವಿಚಾರವನ್ನ ನಿಮಗೆ ಹೇಳಲೇಬೇಕು. ಮಂಜುಳಾ ಅವರಿಗೆ ಜೀವನ ಪ್ರೀತಿ ತುಂಬಾ ಇತ್ತು. ಬದುಕಬೇಕು ಅನ್ನೋ ಆಸೆ ಕೊನೆ ಕ್ಷಣದವರೆಗೂ ಇತ್ತಂತೆ. ಈ ವಿಚಾರವನ್ನ ಪ್ರಣಯ ರಾಜ ಶ್ರೀನಾಥ್ ಅವರು ಹೇಳಿದ್ದಾರೆ. ಹೌದು, ತೆರೆಯ ಮೇಲೆ ಪ್ರಣಯ ಪಕ್ಷಿಗಳಾಗಿ ಬೆಸುಗೆ ಬೆಸೆದುಕೊಂಡಿದ್ದ ಈ ಜೋಡಿ ನಿಜ ಜೀವನದಲ್ಲಿ ಒಡ ಹುಟ್ಟಿದವರಿಗಿಂತ ಹೆಚ್ಚಾಗಿದ್ರು. ಮಂಜುಳಾ ಅವರನ್ನ ಶ್ರೀನಾಥ್ ಅವರು ಆಸ್ಪತ್ರೆಗೆ ಬಂದು ದಿನ ನೋಡ್ಕೊಂಡು ಹೋಗ್ತಿದ್ರಂತೆ. ಆಗ ಮಂಜುಳಾ ಅವರು ಶ್ರೀನಾಥ್ ಅವರ ಬಳಿ, ಅಣ್ಣ ನಾನು ವಾಪಸ್ ಬರ್ತೀನಾ, ನನ್ನನ್ನು ಬದುಕಿಸಿಕೊಳ್ಳಿ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರಂತೆ. ಅಷ್ಟೊಂದು ಜೀವನೋತ್ಸಾಹ ಇದ್ದಂತಹ ಹೆಣ್ಣು ಮಗಳ ಸಾವು ಶ್ರೀನಾಥ್ ಅವರ ಕಣ್ಣಾಲಿಗಳನ್ನ ಒದ್ದೆ ಮಾಡಿತ್ತು. ಆದ್ರೆ ಇಲ್ಲಿ ಮಂಜುಳಾ ಅವರ ಸಾವಿನ ಬಗ್ಗೆ ಈಗಲೂ ಕೂಡ ಒಂದಷ್ಟು ಗೊಂದಲಗಳು ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಿರಿಯ ನಟ ರಾಜೇಶ್ ಅವರು ಹೇಳಿದಂತೆ ಮಂಜುಳಾ ಅವರು ತಾವು ಪ್ರೀತಿಸಿದ್ದ ಚಾಮರಾಜನಗರದ ಹುಡುಗ ಕೈಬಿಟ್ಟು ಹೋಗ್ತಾನೆ, ಅವನನ್ನ ತಕ್ಷಣವೇ ಮದುವೆ ಆಗ್ಬೇಕು ಅನ್ನೋ ಹಠಕ್ಕೆ ಬಿದ್ದು ಸೀಮೆ ಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಕೊಳ್ತಾರೆ, ಹೆದರಿಸಲು ಮುಂದಾಗಿ ಬೆಂಕಿಯಲ್ಲಿ ಬೆಂದು ಹೋದ್ರು ಅನ್ನೋದು. ಆದ್ರೆ ಮಂಜುಳಾ ಅವರ ಕುಟುಂಬದವರು ಇಲ್ಲಿ ಹೇಳೋದೇ ಬೇರೆ. ಮಂಜುಳಾ ಅವರದ್ದು ಆತ್ಮಹತ್ಯೆ ಯತ್ನವೋ ಅಥವಾ ಆತ್ಮಹತ್ಯೆಯೋ ಅಲ್ಲ, ಅದು ಆಕಸ್ಮಿಕವಾಗಿ ಆದ ದುರಂತ ಎಂದಿದ್ದಾರೆ. ಹೌದು, ಅಂದು ಅಂದ್ರೆ ಘಟನೆ ನಡೆದ ದಿನ ಸಂಜೆ ಹೊತ್ತು ಮಂಜುಳಾ ಅವರ ಮಗ ಬಂದಿದ್ದ. ಅಷ್ಟರಲ್ಲಾಗಲೇ ಗ್ಯಾಸ್ ಸ್ಟವ್ ಅನ್ನು ಆನ್ ಮಾಡಿ ಮಂಜುಳಾ ಅವರು ಮರೆತು ಮಾತನಾಡ್ತಾ ನಿಂತಿದ್ರು. ಎಷ್ಟೋ ಹೊತ್ತಾದ್ಮೇಲೆ ಮತ್ತೆ ಅಡುಗೆ ಮನೆಗೆ ಹೋಗಿದ್ದಾರೆ. ಆದರೆ ಅದಾಗ್ಲೇ ಗ್ಯಾಸ್ ಸ್ಟವ್ ಆನ್ ಮಾಡಿದ್ದನ್ನ ಮರೆತು ಬಿಟ್ಟಿದ್ದ ಮಂಜುಳಾ ಅವರು ಬೆಂಕಿ ಕಡ್ಡಿ ಗೀರಿದ್ರು. ತಕ್ಷಣವೇ ಬೆಂಕಿ ಹೊತ್ಕೊಂಡು ಅವರ ಮೈಗೆಲ್ಲ ಬೆಂಕಿ ಹಬ್ಬಿ ಮೈ ಬಹಳಷ್ಟು ಸುಟ್ಟು ಹೋಯಿತು. ಆಗ ಅಲ್ಲೇ ಹತ್ತಿರದಲ್ಲಿದ್ದ ಅವರ ಅತ್ತಿಗೆ ಮತ್ತು ಕೆಲವು ಮಕ್ಕಳಿಗೆ ನಟಿ ಮಂಜುಳಾ ಅವರ ಚೀರಾಟ ಕೇಳಿ ಏನ್ ಮಾಡಬೇಕು ಅಂತ ತಕ್ಷಣಕ್ಕೆ ಗೊತ್ತಾಗದೆ ಅಲ್ಲೇ ಇದ್ದಂತಹ ಬೆಡ್ಶೀಟ್ಗಳನ್ನು ಮೈಗೆ ಸುತ್ತಿ ಬೆಂಕಿ ನಂದಿಸಿದ್ದಾರಂತೆ. ಆದರೆ ಅದಾಗಲೇ ಸಾಕಷ್ಟು ಬೆಂದು ಹೋಗಿದ್ದ ಮಂಜುಳಾ ಅವರನ್ನ ತಕ್ಷಣವೇ ಆಟೋದಲ್ಲಿ ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರಂತೆ. ಮಂಜುಳಾ ಅವರು ಹೋಗುವ ದಾರಿಯಲ್ಲಿ ಕುಡಿಯುವುದಕ್ಕೆ ನೀರು ಕೇಳಿದ್ರಂತೆ. ಅಯ್ಯೋ, ನನಗೆ ಕುಡಿಯಲು ಸ್ವಲ್ಪ ನೀರು ಕೊಡಿ ಅಂತ ಅಂಗಲಾಚಿ ಬೇಡ್ಕೊಳ್ತಿದ್ರಂತೆ. ಆಟೋ ನಿಲ್ಲಿಸಿ ಅವರಿಗೆ ಕುಡಿಯಲು ನೀರು ಕೊಟ್ಟಾಗ ನೀರು ಕುಡಿದಂತಹ ಮಂಜುಳಾ ಅವರು ಈಗ ತಣ್ಣಗಾಯ್ತು ಎಂದ್ರಂತೆ. ಈ ಮಾತನ್ನ ಸ್ವತಃ ಅವರ ಅತ್ತಿಗೆಯೇ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ನಂತರ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಯಿತಾದ್ರೂ ಬದುಕಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿ ಕುಟುಂಬದವರು ಮಾಹಿತಿಯನ್ನ ನೀಡಿದ್ದಾರೆ. ಅದೇನೇ ಇರಲಿ, ಮೊದಲ ಪ್ರೀತಿ ವೈವಾಹಿಕ ಜೀವನಕ್ಕಾದ ಮೋಸದಿಂದ ನೊಂದಿದ್ದ ಮಂಜುಳಾ ಅವರು ಎರಡನೇ ಬಾರಿಯಾದರೂ ತಮ್ಮ ನಿಷ್ಕಲ್ಮಶ ಪ್ರೀತಿ, ಯಶಸ್ವಿ ದಾಂಪತ್ಯ ಜೀವನ ನಡೆಸಬೇಕು, ಎರಡನೇ ಬಾರಿಯೂ ತನ್ನ ಪ್ರೀತಿ ಕೈತಪ್ಪಿ ಹೋಗಬಾರದು ಅಂತ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಕೈ ಹಾಕಿ ತಮ್ಮ ಕೈಯಾರೆ ತಮ್ಮ ಜೀವನವನ್ನೇ ಅಂತ್ಯವಾಗಿಸಿಕೊಂಡಿದ್ದು ಮಾತ್ರ ದೊಡ್ಡ ದುರಂತ.